ಕಾಂಗ್ರೆಸ್ನಲ್ಲಿ ಬಗೆಹರಿತಾ ಇಲ್ಲ ನಾಯಕತ್ವದ ಬಿಕ್ಕಟ್ಟು. ಸಿಎಂ ಆಪ್ತ ಬಣದ ಮೂಲಕ ಅಖಾಡಕ್ಕೆ ಡಿಕೆಶಿ ಎಂಟ್ರಿ ಕೊಟ್ಟಿದ್ದಾರೆ. siddaramaiah ಬಲ ಕುಂದಿಸಲಕ್ಕೆ ಡಿಕೆಶಿ ಮೆಗಾ ಪ್ಲಾನ್ ಮಾಡಿರುವಂಥದ್ದು. ವೈಮನಸ್ಸು ಶತ್ರುತ್ವ ಮರೆತು ಕೈ ಮಿಲಾಯಿಸಿದ್ದಾರೆ ಡಿಕೆ. ಸಿಎಂ siddaramaiah ಆಪ್ತರ ಬೆಂಬಲವನ್ನ ಕೋರಿದ್ದಾರೆ dkshivakumar. siddaramaiah ನ ಬಲವನ್ನ ಕುಂದಿಸೋದಕ್ಕೆ ಡಿಕೆಶಿ ಮೆಗಾ ಪ್ಲಾನ್ ಏನಾದರೂ ಮಾಡಿದ್ದಾರಾ? ಇನ್ನೂ ಕೂಡ ಕಾಂಗ್ರೆಸ್ನಲ್ಲಿ ಬಗೆಹರಿತಾ ಇಲ್ಲ ನಾಯಕತ್ವದ ಬಿಕ್ಕಟ್ಟು. ವೈಮನಸ್ಸು ಶತ್ರುತ್ವವನ್ನ ಮರೆತು ಕೈ ಮಿಲಾಯಿಸಿದ dkshivakumar. ಸಿಎಂ siddaramaiah ಆಪ್ತರ ಬೆಂಬಲವನ್ನ ಕೋರ್ತಾ ಇದ್ದಾರೆ ಡಿಕೆಶಿ. ನಿನ್ನೆ ಜಾರಕಿಹೊಳಿ ಭೇಟಿ ಮಾಡಿದ್ದಾರೆ. ಸಿದ್ದು ಪರಮಾಪ್ತ ಜಮೀರ್ ಬೆಂಬಲ ಕೋರಿದ್ದಾರೆ ಕೂಡ. ಇತ್ತ ಕೆಜೆ ಜಾರ್ಜ್ ಕೂಡ ಭೇಟಿ ಮಾಡಿ ಸಂಧಾನಕ್ಕೆ ಮನವಿಯನ್ನ ಮಾಡಿದ್ದಾರೆ. ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ ಈ ಡಿಸಿಎಂ ಡಿಕೆಶಿ ಅವರ ನಡೆ. ಅಂದ್ರೆ ಈ ವೈಮನಸ್ಸು ಶತ್ರುತ್ವ ಎಲ್ಲದನ್ನೂ ಕೂಡ ಮರೆತು ಕೈ ಮಿಲಾಯಿಸಿದ್ದಾರೆ dkshivakumar. ನೋಡಿ, ಮೆಗಾ ಪ್ಲಾನ್ ಮಾಡಿರುವಂಥದ್ದು siddaramaiah ಬಲವನ್ನ ಕುಂದಿಸೋದಕ್ಕೋಸ್ಕರ. ಅವರ ಪರ ಶಾಸಕರು siddaramaiah ಬಣ ಅಂತ ಏನು ಹೇಳಲಾಗ್ತಾ ಇತ್ತು, ಆ ಶಾಸಕರ ಜೊತೆಗೇನೆ ಮನವಿಯನ್ನ ಮಾಡಿರುವಂಥದ್ದು. ನಿನ್ನೆ ಜಾರಕಿಹೊಳಿ ಭೇಟಿ ಮಾಡಿದ್ದಾರೆ. ಸಿದ್ದು ಪರಮಾಪ್ತ ಆಗಿರುವಂತಹ ಜಮೀರ್ ಬೆಂಬಲವನ್ನು ಕೂಡ ಕೋರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇತ್ತ ಕೆಜೆ ಜಾರ್ಜ್ ಭೇಟಿ ಮಾಡಿ ಸಂಧಾನಕ್ಕೆ ಮನವಿ ಕೂಡ ಮಾಡಿದಾರಂತೆ. ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ ಡಿಸಿಎಂ ಡಿಕೆಶಿ ಅವರ ಈ ಒಂದು ನಡೆ. ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಬಗೆಹರಿತಾ ಇಲ್ಲ ನಾಯಕತ್ವದ ಬಿಕ್ಕಟ್ಟು. ಸಿಎಂ ಆಪ್ತ ಬಣದ ಮೂಲಕ ಅಖಾಡಕ್ಕೆ ಡಿಕೆಶಿ ಎಂಟ್ರಿ ಕೊಟ್ಟಿರುವಂಥದ್ದು. siddaramaiah ಬಲ ಕುಂದಿಸೋದಕ್ಕೆ ಡಿಕೆಶಿ ಮೆಗಾ ಪ್ಲಾನ್ ಮಾಡ್ತಾ ಇದ್ದಾರೆ. ವೈಮನಸ್ಸು ಶತ್ರುತ್ವ ಮರೆತು ಕೈ ಮಿಲಾಯಿಸಿದ್ದಾರೆ dkshivakumar. ಸಿಎಂ siddaramaiah ಆಪ್ತ ಬಣದ ಅಖಾಡಕ್ಕೆ ಎಂಟ್ರಿ ಕೊಟ್ಟಿರುವಂಥದ್ದು ಡಿಸಿಎಂ ಡಿಕೆಶಿ. ಸಿಎಂ siddaramaiah ಶಕ್ತಿ ಬೆಂಬಲಕ್ಕಿರುವಂತಹ ಬಲ ಕುಗ್ಗಿಸೋದಕ್ಕೆ ಡಿಸಿಎಂ ಡಿಕೆಶಿ ಮೆಗಾ ಪ್ಲಾನ್ ಮಾಡಿದ್ದಾರೆ. ಸಿಎಂ ಆಪ್ತರ ಬೆಂಬಲವನ್ನು ಕೋರಿದ್ದಾರೆ. ವೈಮನಸ್ಸು ರಾಜಕೀಯ ಶತ್ರುತ್ವ ಎಲ್ಲವನ್ನೂ ಮರೆತು ಕೈ ಮಿಲಾಯಿಸಿದ್ದಾರೆ ಕನಕಪುರದ ಬಂಡೆ siddaramaiah ಶಕ್ತಿ ಸಾಹುಕಾರ್. ಕಳೆದ ರಾತ್ರಿ satish jarkiholi ಭೇಟಿ ಮಾಡಿ ಬೆಂಬಲವನ್ನು ಕೋರಿದ್ದಾರೆ. siddaramaiah ಬಲ ಜಮೀರ್ ಅಹಮದ್ ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಸಿದ್ದು ಪರಮಾಪ್ತ ಜಮೀರ್ ಅಹಮದ್ ಬೆಂಬಲ ಕೋರಿ ಡಿಕೆಶಿ ಮಾತನಾಡಿರುವಂಥದ್ದು. ಜಾರ್ಜ್ ಕೂಡ, ಕೆಜೆ ಜಾರ್ಜ್ ಅನ್ನು ಕೂಡ ಭೇಟಿ ಮಾಡಿ ಸಂಧಾನಕ್ಕೆ ಮನವಿಯನ್ನು ಮಾಡಿದ್ದಾರೆ. ಜೊತೆಗೆ ಮುನಿಯಪ್ಪ ಹಿಂದುಳಿದ ವರ್ಗದ ಹಿರಿಯ ನಾಯಕನ ಬೆಂಬಲವನ್ನು ಕೋರಿ ಆಶೀರ್ವಾದವನ್ನು ಕೋರಿದ್ದಾರೆ ಡಿಕೆಶಿ. ಎಂ ಬಿ ಪಾಟೀಲ್ siddaramaiah ಪರಮಾಪ್ತರಾಗಿರ್ತಾರೆ, ಇವರ ಸಪೋರ್ಟ್ ಅನ್ನು ಕೂಡ ಕೇಳ್ಕೊಂಡಿದ್ದಾರೆ DKshivakumar. ಸೊ ನೋಡಿ, ಒಂದು ರೀತಿಯಾಗಿ ಸ್ಟ್ರಾಟಜಿ ಅಂತಲೂ ಹೇಳ್ಬೋದು. Because ಎಲ್ಲಿ ಎರಡು ಗುಂಪುಗಳಾಯಿತು, ಯಾವಾಗ ಡಿಕೆಶಿ ಬಣ siddaramaiah ಬಣ ಅಂತ ಆಯಿತು, ಶಾಸಕರ ಸಂಖ್ಯೆ ಒಂದು ಕಡೆ ಜಾಸ್ತಿ ಇರೋದ್ರಿಂದಾಗಿ ಅವರ siddaramaiah ಅವರ ಪರಮಾಪ್ತರೆಲ್ಲ ಏನಿದ್ದಾರೆ, ಈ ಡಿ ಕೆ ಶಿಗೆ ಯಾವುದೇ ರೀತಿಯಾದಂಥ ವೈಮನಸ್ಸು ಶತ್ರುತ್ವ ಏನೇ ಗೊಂದಲಗಳಿದ್ರೂ ಕೂಡ ಮಾತನಾಡಿಸಿದ್ದಾರೆ, ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಬೆಂಬಲವನ್ನ ಕೊಡಿ ಅಂತ ಹೇಳ್ಬಿಟ್ಟು. ಇವಾಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ಒಂದ್ ರೀತಿಯಾಗಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ಈ ಒಂದು ಪವರ್ ಫೈಟ್ ಅಂತಾನೆ ಹೇಳ್ಬೋದು. ಈಗ ಡಿ ಕೆ she ಏನು ಶತ್ರುತ್ವ, ವೈಮನಸ್ಸು ಎಲ್ಲವನ್ನೂ ಕೂಡ ಮರೆತು ಮನವಿಯನ್ನ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡಿ ನಂಗೆ, ಬೆಂಬಲವನ್ನ ಸೂಚಿಸಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು siddaramaiah ಏನಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ ಈ ವಿಚಾರವಾಗಿ?
ರೋಜಾ, ಇಲ್ಲಿಯವರೆಗೂ ಈ ವಿಚಾರದ ಬಗ್ಗೆ ಅಧಿಕೃತ ಆ ಒಂದು ಹೇಳಿಕೆಗಳು ಇನ್ನೂ ಆ, ಬಂದಿಲ್ಲ. ಆದ್ರೆ ಒಂದು ಮೂಲಗಳ ಪ್ರಕಾರ ಇಬ್ರು ರಾತ್ರಿ ಭೇಟಿಯಾಗಿದ್ದಂತಹದ್ದು, ಜೊತೆಗೆ ಸುಮಾರು ಎರಡು ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಇಷ್ಟೇ, ಒಂದು ಆ ಏನು ಸಿಎಂ ಬದಲಾವಣೆ ಅಥವಾ ಸಿಎಂ ಸ್ಥಾನಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದಾರೆ, ಆ ಪ್ರಯತ್ನಕ್ಕೆ ತಮ್ಮಗಳ ಸಹಕಾರ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ siddaramaiah ಅವರ ಬಳಗದ ಒಂದಿಷ್ಟು ಸಹಕಾರವನ್ನ ಕೇಳ್ತಾ ಇರುವಂತಹದ್ದು. ಪ್ರಮುಖವಾಗಿ ಜಮೀರ್ ಅಹಮದ್, ಭೈರತಿ ಸುರೇಶು, ಜಾರ್ಜ್ ಸೇರಿದಂತೆ ಒಂದಿಷ್ಟು ಜನ, ಅಂದ್ರೆ ಮುನಿಯಪ್ಪ ಸೇರಿದಂತೆ ಯಾರು ಆ siddaramaiah ಆಪ್ತ ಸಚಿವರುಗಳು ಅನ್ನುವಂತಹದ್ದಿತ್ತು, ಅವರ ಬಳಿ ಹೋಗಿ ಅವರನ್ನ ಕರೆಸಿ ಮಾತನಾಡಿ ಹೈಕಮಾಂಡ್ ಒಪ್ಪಿದ್ರೆ ತಾವೂ ಕೂಡ ಒಪ್ಪಿ ಮುಂದೆ ಸಹಕಾರ ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಮಾತುಕತೆಗಳಾಗ್ತಿದೆ. ಅದರ ಮುಂದುವರೆದ ಭಾಗ ನಿನ್ನೆ ರಾತ್ರಿ satish jarkiholi ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ಮಾಡಿರುವಂತಹದ್ದು. ಪ್ರಮುಖವಾಗಿ satish jarkiholi ಅವರು ಕೂಡ ಹೇಳಿರುವಂತಹದ್ದು, ಹೈಕಮಾಂಡ್ ಒಪ್ಪಿದ್ದೇ ನಿಜವಾದಲ್ಲಿ ನಾವು ಕೂಡ ಅದಕ್ಕೆ ಸಪೋರ್ಟ್ ಮಾಡುವಂತಹದ್ದಿರುತ್ತೆ, ಆದ್ರೆ ಹೈಕಮಾಂಡ್ ಒಪ್ಪಿಗೆಯನ್ನ ಸೂಚಿಸಬೇಕು ಅನ್ನುವಂಥದ್ದು, ಜೊತೆಗೆ siddaramaiah ಅವರ ಸಹಮತವೂ ಕೂಡ ಇದಕ್ಕೆ ಮುಖ್ಯವಾಗುತ್ತೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, satish jarkiholi ಅವರ ಬಳಿ ಮಾತನಾಡುವಂತಹ ಸಂದರ್ಭದಲ್ಲಿ ಹಿಂದೆ ಒಪ್ಪಂದ ಆಗಿದ್ದು ನಿಜ, ಐದಾರು ಜನರ ಮುಂದೆ ಒಪ್ಪಂದ ಆಗಿದೆ ಅನ್ನುವಂತಹದ್ದನ್ನ ಅವರು ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಒಪ್ಪಂದ ಆಗಿದೆ ಅನ್ನುವಂತಹದ್ದಾದ್ರೆ ಅದನ್ನ ಬಹಿರಂಗ ಮಾಡಿ, ಯಾಕೆ ಈ ರೀತಿಯಾದಂತಹ ಆ ಏನು ಬಹಿರಂಗ ಹೇಳಿಕೆಗಳು, ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ, ಆ ರೀತಿ ಮಾತುಕತೆ ಆಗಿದ್ದೆ ನಿಜವಾದಲ್ಲಿ ಅದನ್ನ ಬಹಿರಂಗ ಮಾಡಿ ಅನ್ನುವಂತಹ ಒಂದು ಆ ಸಲಹೆಯನ್ನು ಕೂಡ DKshivakumar ಅವರಿಗೆ satish jarkiholi ನೀಡಿದ್ದಾರೆ ಅನ್ನುವಂತಹದ್ದು. ಈ ಪ್ರಯತ್ನ ಇನ್ನೂ ಕೂಡ ಮುಂದುವರೆದಿದೆ. ಆ ಈ ಅಂದ್ರೆ ಒಂದನೇ ತಾರೀಕಿನ ಒಳಗಾಗಿಯೇ ಇವೆಲ್ಲವನ್ನು ಕೂಡ ಬಗೆಹರಿಸಬೇಕು ಅನ್ನುವಂತಹದ್ದು ಹೈಕಮಾಂಡ್ ಮನಸ್ಸಲ್ಲಿ ಇದೆ. ಆ ಹೈಕಮಾಂಡ್ ಮನಸ್ಸಲ್ಲಿ ಇರುವಂತಹ ನಿಟ್ಟಿನಲ್ಲಿ ಇಪ್ಪತ್ತೊಂಬತ್ತಕ್ಕೆ ಈ ಇಬ್ಬರು ನಾಯಕರನ್ನ ಕರೆದು ಮಾತನಾಡ್ತಾರೆ ಅನ್ನುವಂತಹದ್ದು ಕೂಡ ಸದ್ಯಕ್ಕಿರುವ ಮಾಹಿತಿ. Roja.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.